ತಿನ್ನಬೇಕಿದ್ದ ಅನ್ನಕ್ಕೆ ಕಣ್ಣು ಹಾಕಿ ಕಳೆದು ಹೋದ ಮಾನಹಾನಿಯನ್ನ ಪಡೆದುಕೊಳ್ಳಲು ನಾ ಬೀರಿದ ಒಂದು ಹೊತ್ತಿನ ತುತ್ತಿಗೆ ಹಸಿವಿನಿಂದ ಕೆಂಗೆಟ್ಟ ಸಮಾಜ ತಿರುಗಿ ನನಗೆ ಕೊಟ್ಟ ಶಾಶ್ವತ ಹೆಸರೇ ದಾನಿ, ಅನ್ನದಾನಿ. ಅನ್ನದ ಅಡಿಯಲ್ಲಿ ನಾವು ಮಾಡಿದ ಮಾರಣ ಹೋಮಗಳೆಲ್ಲ ಬಿಚ್ಚಿ ಹೋಗಿ ಮೆಚ್ಚಿಕೊಂಡಿದೆ ಅನ್ನದಾನಿ ಎಂಬ ಪಟ್ಟ. ತಿನ್ನುವ ಅನ್ನವನ್ನೇ ದೇವರೆಂದು ಕೈ ಎತ್ತಿ ಮುಗಿಯುವಾಗ, ಅದೇ ರೀತಿ ಅನ್ನದಾನಿಯನ್ನು ಕಂಡಾಗ ನನ್ನ ಕಾಲನ್ನು ಮುಟ್ಟಿ ಕಣ್ಣಿಗೆ ಒತ್ತಿಕೊಳ್ಳುವಾಗ ನನ್ನ ಪೀಠಕ್ಕೆ ಪೆಟ್ಟು ಬರುವುದುಂಟೆ? ಹರಿದ ಬಟ್ಟೆಯನ್ನು ಜೋಡಿಸುವಾಗ ಸೂಜಿ ಕೈ ತಪ್ಪಿ ಕೈ ಚುಚ್ಚಿ ರಕ್ತ ಸುರಿದರು ಸಮಾಜ ಹರಿದ ಬಟ್ಟೆಯನ್ನು ಜೋಡಿತ ನೋಡ್ತಾರೆ ವಿನಃ ಸುರಿಯುತ್ತಿರುವ ರಕ್ತವನ್ನಲ್ಲ. ಅದೇ ರೀತಿ ಸಮಾಜಕ್ಕೆ ತುಚ್ಚ ಬೆಚ್ಚಗಿರುವವನೇ ಈ ಅನ್ನದಾನಿ. ಹೆಣ್ಣೊಂದು ಸೊಸೆಯಾಗಿ, ಸತಿಯಾಗಿ, ತರುಣೆಯಾಗಿ, ಅತ್ತೆಯಾಗಿ ಹೇಗೆ ಕಾಲಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸ್ತಾಳೋ, ಅದೇ ರೀತಿ ಈ ಅನ್ನದಾನಿ ತನ್ನ ಕಾಮದ ಸುಖಕ್ಕೋಸ್ಕರ ಅದೆಷ್ಟು ಅವತಾರಗಳನ್ನ ತಾಳಬೇಡ. ಖಾಲಿ ಕೊಡವೊಂದು ಬಾವಿಗೆ ಬಿಟ್ಟಾಗ ಅದು ತುಂಬಿದ ತಕ್ಷಣ ಹಗ್ಗವನ್ನ ಹೇಗೆ ಕುಣುಕಿಯಾಗಿ ಆಟಾಡಿಸುತ್ತದೆಯೋ, ಅದೇ ರೀತಿ ಸಮಾಜವನ್ನ ನೇಣು ಕುಡಿಗೆ ಆಟಾಡಿಸುವ ನನಗೆ ಎಲ್ಲಿಂದ ಬರಬೇಕು, ಎಲ್ಲಿಂದ ಬರಬೇಕು?
ಪ್ರಾಣಹಾನಿ, ಆ? ಹಸಿದ ಹೊಟ್ಟೆಗೆ ಅನ್ನ, ಹಸಿದ ಕಾಮಕ್ಕೆ ಕನ್ಯೆ. ಬೆಂಕಿ ರಭಸಕ್ಕೆ ಕಟ್ಟಿಲ್ಲ ಅಂದ್ರೆ ಏನಂತೆ? ನಾ ಬಳಸಿದ ಹೆಣ್ಣು ಓದಿ ಬಿಸಾಡುವ ರದ್ದಿಯಾಗಬೇಕು. ನಾ ಚೆಲ್ಲಿದ ಅನ್ನದಿಂದ ಚಲುವೆ ರುಚಿತ್ತ ಚಲಿಸದೆ ನನಗೆ ನೀಡಬೇಕು ಮೈದಾನ, ಅರ್ಥಾತ್ ಅನ್ನದಾನ. ಅರ್ಥವಾಗದೆ ಹೋದ್ರೆ ಶರೀರದಾನ. ಕೇವಲ ಒಂದೇ ಒಂದು ಲೋಟ ಹಾಲಿಗಾಗಿ ಹಸುವನ್ನು ಕಟ್ಟಿ ಸಾಕುವ ಮೂಡನಾಗಲೇ ನೋ, ನೆವರ್. ನಾನು ಬೆವರಿಳಿಸಿ ಕಟ್ಟಿದ ನನ್ನ ಅಕ್ರಮ ಅಖಾಡಕ್ಕೆ ಅಡ್ಡಲಾಗಿದ್ದಾನೆ ಆ ಧರ್ಮಚಂದ್ರ. ಧರ್ಮಚಂದ್ರ, ಏ ಧರ್ಮಚಂದ್ರ, ನಿನ್ನ ಸ್ವಂತ ತಂಗಿ ನನಗೆ ಅರ್ಧಚಂದ್ರ. ನನ್ನ ಮುಂದಿನ ಹೆಜ್ಜೆ ಗೆಜ್ಜೆ ಇದ್ದಲ್ಲಿಗೆ, Yes, ಗೆಜ್ಜೆ ಇದ್ದಲ್ಲಿಗೆ.